ಮುನ್ಸಿಪಾಲಿಟಿ ಜಸ್ಟ್ ಬಂದಿದ್ದೀವಿ ನಾವು. ಯಾರ್ಡ್ಗೆ ಹೋಗ್ಬಿಟ್ಟು ಬಂದ್ರೆ ಬಂದು ಮುನ್ಸಿಪಾಲಿಟಿಯಲ್ಲಿ ಬಂದಿದ್ದೀವಿ. ಮುನ್ಸಿಪಾಲಿಟಿ ಸವಿತಾ ಮಗರಸಿ ಕರ್ನಾಟಕ ಸ್ಟೇಟಲ್ಲಿ ಎಲ್ಲೆಲ್ಲಿ ಮಾಡಬೇಕು, ವಿತ್ ನೈನ್ ಓ ಕ್ಲಾಕ್ ಒಳಗಡೆ ಮಾಡಬೇಕು. ಇಲ್ಲಿ ಟೈಮ್ ಎಷ್ಟಾಯ್ತು? ಹನ್ನೆರಡುವರೆ ಆಯ್ತು, ಟ್ವೆಲ್ ತರ್ಟಿ ಆಯ್ತು. ಇಲ್ಲಿ ಮುನ್ಸಿಪಾಲಿಟಿ ಕಮಿಷನರ್ ಇಲ್ಲ, ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಇಲ್ಲ, ಯಾರಿದ್ದಾರೆ? ಒಂದು ಆಫೀಸರ್ಸ್ ಇಲ್ಲ. ಇದು ನೋಡಿ, ಒಂದು ದೇವರಿಗೆ ಮಾಡ್ತಾರೆ ಅಂದ್ರೆ ಯಾರು ಇವ್ರು ಬಿಡ್ತಾರೆ? ಇವರು ಇವ್ರ ಹೆಂಗೆ ಇದು ಪಾಲಿಸಿ ನಮ್ಗೆ ಅರ್ಥ ಆಗಿಲ್ಲ. ಅವರು ಇದು ಮಾಡ್ಬೇಕಂದ್ರೆ ಒಂದು ವಿಶ್ವಾಸದಲ್ಲಿ ಮಾಡ್ಬೇಕು. ಇಡೀ ಕರ್ನಾಟಕದಲ್ಲಿ ಟೈಮಿಂಗ್ ಕೊಟ್ಟಿದ್ದಾರೆ. ಒಂದು ಒಂದು ದೇವರಿಗೆ ಹಿಂಗ್ ಮಾಡ್ತಾರೆ ಅಂದ್ರೆ ಇವ್ರು ಯಾರು ಬಿಟ್ಟೆ ಬಿಡ್ ಬಿಟ್ಬಿಡ್ತಾರೆ ಅಂದ್ರೆ ನಮ್ಗೆ ಅರ್ಥ ಆಗಿಲ್ಲ. ಇದು ಗೌರ್ಮೆಂಟ್ ಇಶ್ಯೂ, ಡಿ ಸಿ ಗಮನಕ್ಕೆ ನಾವು ಇದು ಹೇಳ್ತಾ ಇದೀವಿ. ನೋಡಿ ಸಾಹೇಬ್ರೆ, ಇದು ತಪ್ಪು ಮಾಡ್ತಾ ಇದ್ದಾರೆ, ದಯವಿಟ್ಟು ಇವ್ರಿಗೆ ಇಲ್ಲಿ ಇಲ್ಲಿ ಇದ್ದಾರೆ, ಇಬ್ಬ ನಮ್ಮ ಎದುರುಗಡೆ ಇದ್ದಾರೆ. ಕೌನ್ಸಿಲರ್ಗಳು ಫೈಂಡ್ ಔಟ್ ಮಾಡಲ್ಲ ಯಾರು. ಯಾಕೆ ಫೈಂಡ್ ಔಟ್ ಮಾಡಲ್ಲ? ತಪ್ಪ ಅವ್ರಿಗೇನೋ ಭಯ ಬರುತ್ತೆ ಏನೋ ಗೊತ್ತಿಲ್ಲ ನಮ್ಗೆ. ಇದೆಲ್ಲ ಗೌರ್ಮೆಂಟ್ ಇಶ್ಯೂ. ಇದು nine thirty ten o'clock ಒಳಗೆ ಮಾಡಬೇಕು. ಇದು ಮಾಡಿಲ್ಲ ಅಂದ್ರೆ ಯಾವ ರೀತಿಯಲ್ಲಿ ನನ್ಗೆ ಹಕ್ಕಿರುತ್ತೆ. ಇದು ದೇವರದು ಜನರಲ್ ಆಗಿ ಇದು ಮಾಡಬೇಕು. ಒಂದು ಹ್ಯೂಮನ್ ರೈಟ್ಸ್ ಇದು ಮಾಡಿ, ಇದು ಹತ್ತುವರೆಗೆ ಒಂದು ಇದು ಮಾಡ್ಬೇಕಂದ್ರೆ ನಮ್ಮ ಮುಖಾಂತರ ಕೇಳ್ತಾ ಇದೀವಿ. ಇದು ತಪ್ಪು ಮಾಡ್ಬಿಟ್ಟಿದ್ದಾರೆ. ಡಿ ಸಿ ಗಮನಕ್ಕೆ ನಾವು ಹೇಳ್ತಾ ಇದೀವಿ. ಇಲ್ಲಿ ಮುನ್ಸಿಪಾಲಿಟಿ ಕಮಿಷನರ್ ಎಲ್ಲಿ, ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಅಲ್ಲಿ, ಆಲ್ ಮೆಂಬರ್ಸ್ ಅಲ್ಲಿ ಇದು ಮಾಡಬೇಕು. ಬಿಟ್ಟಿದ್ದಾರೆ, ಏನಕ್ಕೆ ಬಿಟ್ಟಿದ್ದಾರೆ? ಕೇರ್ಲೆಸ್ ಆಗಿ ಬಿಟ್ಟಿದ್ದಾರೆ, ನಮ್ಗೆ ಅರ್ಥ ಆಗಿಲ್ಲ. ಒಂದು ದೇವರಿಗೆಲ್ಲ ಕೇರ್ಲೆಸ್ ಆಗಿ ಬಿಡುವುದು ತಪ್ಪದು. ಇದು ಸ್ಟೇಟ್ ಇಶ್ಯೂ ಆಗುತ್ತೆ.
ಹತ್ತುವರೆ ಒಳಗೆ
ಒಳಗಡೆ ಮಾಡಬೇಕು. ಈಗ ಹನ್ನೆರಡು ಮೂವತ್ತಾಯ್ತು, ಈಗ ಪೂಜೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ ನೀವ್ ನೀವೇನ್ ಹೇಳ್ತೀರಾ
ಅದೇ ಕೇಳಿದಕ್ಕೆ, ಕಚೇರಿಯಲ್ಲಿ ಕೇಳಿದ್ದಕ್ಕೆ ಕಮಿಷನರ್ ಅವರು ಇವರು ಇಲ್ಲ, ಇನ್ಚಾರ್ಜ್ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಅದರಿಂದ ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಸರ್? ಅಲ್ಲ, ಇದು ಕಾರಣವಾ? ಇದು ನಿಮ್ಮ ಕಮ್ಯುನಿಟಿಯವರು ಒಪ್ಕೊಳ್ತೀರಾ?
ಇಲ್ಲ, ಅದು ಕರೆಕ್ಟಾಗಿ ಹತ್ತುವರೆ ಹನ್ನೊಂದರೊಳಗೆ ಮಾಡಬೇಕಾಗುತ್ತೆ. ಇರೋದು ಸಿಸ್ಟಮ್ ಆಫೀಸ್ ಹತ್ತುವರೆಗೆ ಓಪನ್, ಹತ್ತುವರೆಗೆ ಮಾಡ್ಬೇಕು ಕರೆಕ್ಟಾಗಿ. ತಾಲೂಕು ಆಫೀಸಲ್ಲಿ ಇವಾಗ ಹತ್ತುವರೆಗೆ ಮಾಡಿದೆ, ಹತ್ತುವರೆಗೆ ಮಾಡಬೇಕು. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದೆ, ಇಲ್ಲಿ ಯಾರು ಇಲ್ಲ ಅಂದ್ಬಿಟ್ಟು ಹೋದೆ. ತಿರ್ಗಿ ಇವಾಗ ಇದ್ರ ಬಗ್ಗೆ ನಮಗೂ ಬೇಜಾರಾಗುತ್ತೆ.
ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಎಲ್ಲ ಆಫೀಸ್ಗಳಲ್ಲೂ ಮಾಡ್ಬೇಕು ಅಂದ್ಬಿಟ್ಟು ನಮಗೂ ಒಂದು ಆಸೆ ಇದೆ. ಬಟ್ ಮಾಡ್ತಾ ಇರೋದು municipality plus C M C plus ಇವರು ತಾಲೂಕು ಆಫೀಸರ್ ಇಬ್ಬರೇ ಮಾಡ್ತಾ ಇರೋದು ಎಲ್ಲ.
ಅದು ಅದು ಇವಾಗ ಹನ್ನೆರಡುವರೆ ಆಯ್ತು ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಈ- ಈಗ ನೀವು ಡಿ ಸಿಗೆ ಏನ್ ಹೇಳಕ್ ಹೋಗ್ತೀರಾ ಸರ್ ಇದ್ರ ಇದ್ರ ಬಗ್ಗೆ?
ಡಿ ಸಿ ಆಗಿ ಈ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೋದಾಗ ನಾನು ಹೇಳೇ ಹೇಳ್ತೀನಿ, ಈ ತರ ಲೇಟ್ ಮಾಡ್ತಾ ಇದ್ದಾರೆ ಪೂಜೆಗಳೆಲ್ಲ.
ಇವತ್ತು ಪಾರಂಡಪಳ್ಳಿಯಲ್ಲಿ ಮುನ್ಸಿಪಾಲಿಟಿ ಸಂಬಂಧಪಟ್ಟ ಯಾರ್ಡ್ಗೆ ಬಂದಿದ್ದೀವಿ. ಈ ದೊಡ್ಡ ಯಾರ್ಡ್ಗೆ ನೋಡೋಣ, ಇಲ್ಲ ಗಾಡಿಗಳು, ಮುನ್ಸಿಪಾಲಿಟಿ ಗಾಡಿಗಳು, ಹೊಸದ ಗಾಡಿಗಳು ತುಂಬಾ ಇರುತ್ತೆ, ಅಲ್ಲಿ ಚೆಕ್ ಮಾಡೋಣ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ? ನಮ್ಮ ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರ್ ಅವ್ರ ಗಮನಕ್ಕೆ ಹೋಗ್ಬೇಕು, ನಮ್ಮ D C sir, district collector ಅವ್ರ ಗಮನಕ್ಕೆ ಹೋಗ್ಬೇಕು. ಸರ್, ಇದು ತಗೊಂಡು ವಲ್ಲಲ್ ಮುನಿಸ್ವಾಮಿ ಪೀರಿಯಡ್ ಅಲ್ಲಿ ಎಂಟು ಕೋಟಿ ಅಲಾಟ್ಮೆಂಟ್ ಆಗಿದೆ. ಅಲ್ಲಿ ಸ್ಯಾಂಕ್ಷನ್ ಆಗಿ ಮೂರು ಕೋಟಿ ಬಿಲ್ಡಿಂಗ್ ಕಟ್ಟಕ್ಕೆ, ಅದು ಯೂರಿಯಾ ರೆಡಿ ಮಾಡಕ್ಕೆ, ಅದು ಕಸದಗಳು ರೆಡಿ ಮಾಡಕ್ಕೆ. ಅಲ್ಲಿ ಅಲ್ಲಿ ಇದು ನೋಡಿ, ಅಲ್ಲಿ ಪ್ಯಾ ಇದು ಬಿಲ್ಡಿಂಗ್ ಇದು ಮಾಡಿಲ್ಲ. ಇಲ್ಲಿ ಗಾಡಿ ಹೊಸ ಗಾಡಿ, ಬೆಂಗಳೂರು ಗಾಡಿ ಇದು, ಬೆಂಗಳೂರಿಂದ ಪರ್ಚೇಸ್ ಮಾಡಿದ್ದಾರೆ ಐದು ಕೋಟಿಯಲ್ಲಿ.
ಸರ್ ಇದು ಬೆಂಗಳೂರದು ಹಂಗೆ ಇದೆ, ನ್ಯೂ ಗಾಡಿ ಹಂಗೆ ಇದೆ. ಇದು ಪಬ್ಲಿಕ್ ಟ್ಯಾಕ್ಸ್ ಅಲ್ಲಿ ಪಾಪ ಕಲೆಕ್ಷನ್ ಮಾಡ್ತಾರೆ ಅವರು. ಪಬ್ಲಿಕ್ ಟ್ಯಾಕ್ಸ್ ಅಲ್ಲಿ ತಗೊಂಡ್ ಬಂದು ಗಾಡಿ ಪರ್ಚೇಸ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಂದ್ರೆ ಇದು ಯಾವ ರೀತಿಯಲ್ಲಿ ನ್ಯಾಯ? ಡಿ ಸಿ ಸರ್, ನೀವು ಮುನ್ಸಿಪಾಲಿಟಿ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇದು ಚೆಕ್ ಮಾಡಿ ಬಂದು ಡೈರೆಕ್ಟ್ ಆಗಿ ಹೊಸದು ಗಾಡಿ ಹಂಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಕೂಡ ನೋಡಿ ಸರ್, ಹಂಗೆ ಇದೆ. ಇದು ಯಾವ ಏನಕ್ಕೆ ಬಂದಿದೀವಿ ಜನ ಗೊತ್ತಾಗ್ಬೇಕು, ಪಬ್ಲಿಕ್ ಗೊತ್ತಾಗ್ಬೇಕು. ನೋಡಿ, T O thirty two four U P double eight four one B new ಗಾಡಿ, ಇನ್ನೂ ರಿಜಿಸ್ಟ್ರೇಷನ್ ಕೂಡ ಆಗಿಲ್ಲ, ಹಂಗೇ ಇದೆ ಇದು. ನೋಡಿ ನೋಡಿ ಸರ್, ಇದು ಹಂಗೇ ಇದೆ ಗಾಡಿ, ಹಂಗೇ ನಿಲ್ಸ್ಬಿಟ್ಟಿದ್ದಾರೆ. ಯಾರು ದುಡ್ಡು ಸರ್? ನೋಡಿ ಇಲ್ಲಿ ಸರ್, ಇಲ್ಲಿ ಬಂದು ಫೋರ್ not seven ಸುಮಾರು ಟ್ವೆಂಟಿ ಫೋರ್ ಗಾಡಿ ಫೋರ್ not seven ಹಂಗಿದೆ. ಟ್ರ್ಯಾಕ್ಟರ್ ಐಚರ್ ಟ್ರ್ಯಾಕ್ಟರ್ ಬಂದು ಒಂದು ಒಂದು ಎರಡು ಮೂರು ಒಂದು ನಾಲ್ಕು ಹಾ ಮೂರು ಹೊಸದು ಸರ್. ಇದು ಒಂದು ಐಚರ್ ಟ್ರ್ಯಾಕ್ಟರ್ ಸರ್. ಅಲ್ಲಿ ಒಂದು ಎರಡು ಇದೆ. ಇಲ್ಲಿ ಇನ್ನೊಂದು ವಿಚಿತ್ರ ಅಂದ್ರೆ ಹ್ಯಾಂಡಿಕ್ರಾಫ್ಟ್ಸ್ ಕೊಡ್ತಾರೆ ನೋಡಿ, ಹೊಸ ಗಾಡಿ ಅದು ಬಂದು ತಂದೆ ಅಲ್ಲಿ ತಗೊಂಡ್ ಬಂದು ನಿಲ್ಸಿದ್ದಾರೆ. ಇದು ಏನ್ ಸರ್ ಮುನ್ಸಿಪಾಲಿಟಿ ಇದು? ಮುನ್ಸಿಪಾಲಿಟಿ ಏನೋ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ. ಇಲ್ಲಿ ಟ್ರಾಲಿಗಳಿರುತ್ತೆ, ಸುಮಾರು ಟ್ರಾಲಿಗಳು. ಇಲ್ಲಿ ಯಾವ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ, ಇಲ್ಲಿ ಯಾರು ಕೆಲಸ ಮಾಡೋರು ಯಾರೆಲ್ಲ, ಇಲ್ಲಿ ಬಂದು ಒಬ್ರು ಇಲ್ಲಿ ಕಣ್ಣಲ್ಲಿ ನಾವು ನೋಡಿಲ್ಲ. ಏನ್ ಮಾಡ್ತಾರೆ ಸರ್? ನೋಡಿ ಸರ್, ಎಲ್ಲಿಂದ ಗೌರ್ಮೆಂಟ್ ಇಂದ ಎಂಟು ಕೋಟಿ ಅಲಾಟ್ಮೆಂಟ್ ಆಗುತ್ತೆ. ಅದು ಬಿಲ್ಡಿಂಗ್ ಕಟ್ಬಿಟ್ಟು ಅದೆಲ್ಲ ಸೆಟ್ರೇಟ್ ಮಾಡ್ಬೇಕು. ಅದರಲ್ಲಿ ಯೂರಿಯಾ ಬರುತ್ತೆ, ಅಂದ್ರೆ ಇದಕ್ಕೆ ಕಸದಲ್ಲಿ ಯೂರಿಯಾ ಮಾಡ್ತಾರೆ. ಆ ಯೂರಿಯಾ ಮಾಡಕ್ ಕೂಡ ಒಬ್ರು ಇಲ್ಲ, ಹಂಗೆ ಪಾಪ ಮಿಷನ್ಗಳು ಹಾಕ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ. ಅದೇ ತರ ಲಾರಿಗಳು, ಟ್ರ್ಯಾಕ್ಟ್ರು, ಏಚರ್ ಗಾಡಿ, ಡೌಸರು ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗಿದ್ರೆ ಇದು ಯಾವ ತರ ಮುನ್ಸಿಪಾಲಿಟಿ ಸರ್ ಇದು? ಡಿ ಸಿ ಸರ್, ನಿಮ್ ಗಮನಕ್ಕೆ, ಒಳ್ಳೆ ಹೈ ಕ್ಲಾಸ್ ಡಿ ಸಿ ಬಂದಿದ್ದಾರೆ ನಮ್ಮ ಕೋಲಾರ ಡಿಸ್ಟಿಕ್ಗೆ. ನಿಮ್ ಗಮನಕ್ಕೆ ಹೇಳ್ತಾ ಇರೋ, ನಾವು ನಮ್ ಕಡೆಯಿಂದ ಹೇಳ್ತಾ ಇದೀವಿ, ಅವೇರ್ನೆಸ್ ಕೊಡ್ತಾ ಇದೀವಿ. ಅದೇ ತರ ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರ್, ನಾನು ಹಂಡ್ರೆಡ್ ಪರ್ಸೆಂಟ್ ಈ ವಿಷಯ ನಾನು ಲೆಟರ್ ಅಲ್ಲಿ ನಾನು ತಗೊಂಡು ಡಿ ಸಿಗೆ ಲೆಟರ್ ಕೊಡ್ತೀನಿ, ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರ್ ಲೆಟರ್ ಕೊಡ್ತೀನಿ, ಇಲ್ಲಿ ಕರ್ಕೊಂಡು ಬರ್ತೀನಿ. ಯಾರಲ್ಲಿ ನೋಡ್ಲಿ ಅವರು ಎಷ್ಟೇ ಗಾಡಿ ಪೆಂಡಿಂಗ್ ಇದೆ. ಇನ್ನೊಂದು ಪ್ರೆಸ್ ಅವ್ರೆ ಬನ್ನಿ, ಹಂಗೆ ಹೋಗೋಣ ಸರ್. ಇನ್ನೊಂದು ಯಾಕಂದ್ರೆ ನಾನು ಲೋಕಾಯುಕ್ತ ಕರ್ಕೊಂಡ್ ಬರ್ಬೇಕು. ಏನಕ್ಕೆ ಕರ್ಕೊಂಡ್ ಬರ್ಬೇಕು? ಇಲ್ಲಿ ಉಳ್ಳ ಜಾಗದಲ್ಲಿ ಇಲ್ಲಿ ಹೊಸ ಹೊಸ ಗಾಡಿಗಳು ನಿಲ್ಸ್ಬಿಟ್ಟಿದ್ದಾರೆ. ಇದು ಯಾರು ಕಮಿಷನ್ ಹೋಗ್ಬೇಕು? ಕಮಿಷನ್ ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ಗಾಡಿ ಪರ್ಚೇಸ್ ಮಾಡ್ತಾರೆ ಅವರು. ನೋಡಿ ಹಂಗೆ ಇದೆ ನೀವು ಗಾಡಿ, ನೋಡಿ ಸರ್, ನೀವು ಗಾಡಿ ಹಂಗೆ ಇದೆ. ಏನು ಇದಕ್ಕೆ ಏನ್ ಪ್ರಾಬ್ಲಮ್? ಇದು ಏನು ರಿಪೇರ್ ಮಾಡಿ ಕೊಡ್ಬೋದಲ್ಲ? ನೋಡಿ ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲೆಲ್ಲ ಬಂದು ಇದು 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 ಎಷ್ಟಿದೆ ನೋಡಿ, ಸುಮ್ನೆ ಹಾಕಿಬಿಟ್ಟಿದ್ದಾರೆ. ಏನಿದು ಟ್ರಾಲಿಗಳು ನೋಡಿ ಸರ್.
ಟ್ರಾಲಿ.
ಇನ್ನೊಂದು ವಿಚಿತ್ರ ನೋಡಿ, ಇದು ಇದರಲ್ಲಿ ಬರ್ತಾ ಇದೆ ಪಾಪ ಹ್ಯಾಂಡಿಕ್ರಾಫ್ಟ್ ಹೊಸ ಗಾಡಿ.
ಡಿ ಸಿ ಸರ್, ಹೊಸ ಗಾಡಿ ಹ್ಯಾಂಡಿಕ್ರಾಫ್ಟ್ಸ್ ಇಲ್ಲಿ ಬಂದು ರಿಪೇರ್ ಆಗಿ ನಿಲ್ಸಿದ್ದಾರೆ. ಮುನ್ಸಿಪಾಲಿಟಿ ಇರುವುದು ಎಲ್ಲಿ, ಹೊಸ ಗಾಡಿ ಬರುವುದು ಇಲ್ಲಿ, ಹ್ಯಾಂಡಿಕ್ರಾಫ್ಟ್ಸ್ ಗಾಡಿ ಬರುವುದು ಎಲ್ಲಿ? ಇದು ಜಾಗ ನಿಲ್ಸಕ್ಕೆ ಜಾಗವಾದು. ಎಷ್ಟು ಮಿಸ್ಟೇಕ್ ಮಾಡ್ತಾರೆ ನೋಡಿ. ನೋಡಿ ಇಲ್ಲಿ ಡೌಸರು ಅಲ್ಲಿ ನೋಡಿ ಸರ್, ಒಳ್ಳೆ ಹೊಸದು ಹೊಸದು ಗಾಡಿಗಳು ಅಲ್ಲೇ ಇರುತ್ತೆ. ಇದು ಯೂಸ್ ಮಾಡ್ತಾರಾ? ಯಾವುದು ಯೂಸ್ ಮಾಡಲ್ಲ. ದಯವಿಟ್ಟು D C sir, municipality administration director, Lokayukta Lokayukta hundred one percent ಒಳಗಡೆ ಬರಲೇಬೇಕು. ಇಲ್ಲಿ ಮೋರ್ ದನ್ ಎಂಟು ಎಂಟು ಕೋಟಿ ಪಾಪ ವಲ್ಲಲ್ ಮುನ್ಸಾಂ ಪೀರಿಯಡ್ ಅಲ್ಲಿ ಪಾಪ ಅಲಾಟ್ಮೆಂಟ್ ಆಗಿ ಇಲ್ಲಿ ಪಾಪ ಸೆಟ್ರೇಟ್ ಮಾಡಕ್ಕೆ ಮೂರು ಕೋಟಿ ಬಿಲ್ಡಿಂಗ್ ಕಟ್ಬಿಟ್ಟು ಅದು ಮಿಷನರಿ ಹಾಕಿದ್ದಾರೆ ಯೂರಿಯಾ ಮಾಡಕ್ಕೆ, ಅದು ಸೆಟ್ರೇಟ್ ಆಗಿಲ್ಲ. ಬೆಂಗಳೂರಿಂದ ಪರ್ಚೇಸ್ ಮಾಡಿದ್ದಾರೆ ಸಮಥಿಂಗ್, ಅದು ಬೆಂಗಳೂರು ಒರಿಸ್ಸಾ ಗಾಡಿ ತರ ಇದೆ, ಅದು ನ್ಯೂ ಗಾಡಿ ಅಲ್ಲೇ ನಿಲ್ಸ್ಬಿಟ್ಟಿದ್ದಾರೆ. ಇಲ್ಲಿ more than Tata Tata seven ಗಾಡಿ something more than twenty four twenty five ಮೇಲಿದೆ. ಟ್ರಾಕ್ಟರ್ ಒಂದು ಹತ್ತಿದೆ, ಎಲ್ಲ ಹಿಂಗೆ ನಿಲ್ಸ್ಬಿಟ್ಟಿದ್ದಾರೆ. ಡಿ ಸಿ ಸರ್ ಗಮನಕ್ಕೆ ಬಂದು ನೀವು ಯಾವ ಯಾರ ನೋಡ್ಬೇಕು ಸರ್, ಮುನ್ಸಿಪಾಲಿಟಿ ಯಾರ ನೋಡ್ಬೇಕು, ಅದೇ ತರ ಲೋಕಾಯುಕ್ತವ್ರು ಯಾರ ನೋಡ್ಬೇಕು ಸರ್. ಡಿ ಸಿ ಸರ್, ಇಲ್ಲಿ ಮೂವತ್ತೈದು ವಾರ್ಡ್ ಕೌನ್ಸಿಲರ್ ಇದ್ದಾರೆ. ಒಂದು ಜಾಗದಲ್ಲಿ ಪಾಪ ಒಂದೇ ಒಂದು ಟ್ರ್ಯಾಕ್ಟರ್ ಕಳಿಸ್ತಾರೆ. ಏನದ ಆ ಟ್ರ್ಯಾಕ್ಟರ್ ಹೆಸರು?
Auto tipper.
Auto tipper ಒಂದೇ ಒಂದು ಕಳಿಸ್ತಾರೆ. ಇಲ್ಲಿ ನಾಲ್ಕು ಐದು ನಿಲ್ಸ್ಬಿಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಅಲ್ಲಿ ಒಂದ್ ಎರಡಿದೆ. ಇದೇನೋ ರಿಪೇರ್ ಮಾಡಿ ಕೊಡಕ್ಕೆ ಇವ್ರಿಗೇನೋ ಕಷ್ಟ ಆಗುತ್ತೆ, ಇವ್ರ ದುಡ್ಡು ಹಾಕ್ತಾರೆ. ಗೌರ್ಮೆಂಟ್ ದುಡ್ಡು ಸರ್ ಇದು, ಮುನ್ಸಿಪಾಲಿಟಿಗೆ ಬರೋದು ಗೌರ್ಮೆಂಟ್ ದುಡ್ಡು, ಜನದ ಟ್ಯಾಕ್ಸ್ ಪಡೆಯೋ ದುಡ್ಡು ಇದು. ಇಲ್ಲಿ ಪಾಪ ಕೌನ್ಸಿಲರ್ ದಿನ ನಮ್ಮ ಜಾಗಕ್ಕೆ ಏನ ಟಿಪ್ಪರ್ ಲಾರಿಗಳು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಿಲ್ಸ್ಬಿಟ್ಟು ಏನ್ ಮಾಡ್ತಾರೆ ಸರ್? ಹೊಸದ ಗಾಡಿ ಪರ್ಚೇಸ್ ಮಾಡ್ತಾರಾ? ಇದು ರಿಪೇರ್ ಮಾಡಿ ಕೊಡಕ್ಕೆ ನೋಡಿ ಎಷ್ಟು ಎಷ್ಟು ಕಂಡೀಷನ್ ನೋಡಿ ಸರ್, ಕಂಡೀಷನ್ಗಳು ನೋಡಿ ಹೆಂಗಿದೆ. ನೀವು ಗಾಡಿ ಎಲ್ಲ ಹಂಗೇ. ಇಲ್ಲಿ ಯಾರು ಒಬ್ರು ಕಣ್ಣಲ್ಲಿ ನಾನು ನೋಡಿಲ್ಲ, ಯಾರು ಮಾತ್ರ ಹಾಕಿ ಬಿಟ್ಟಿದ್ದಾರೆ. ಇಲ್ಲಿ ಯಾರಿದ್ದಾರೆ, ಯಾವ ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಬರೀ ಯಾರು ಮಾತ್ರ ಇದೆ ಸರ್. ಇಷ್ಟು ಮೋಸ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಡಿ ಸಿ ಸರ್ ಗಮನಕ್ಕೆ, ಅದ್ ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಗಮನಕ್ಕೆ, ಲೋಕಾಯುಕ್ತ ಗಮನಕ್ಕೆ ಇಲ್ಲಿ ಬಂದು ಫಸ್ಟ್ ಚೆಕ್ ಮಾಡಿ, ಇದ್ರ ಮೇಲೆ ತನಿಖೆ ಮಾಡಿ. ಯಾಕೆ ಇವರು ಇಲ್ಲಿ ಇರುವುದೆಲ್ಲ ಸೆಟ್ರೇಟ್ ಮಾಡಿ ಕೊಟ್ಟಿದ್ರೆ ಹೊಸ ಗಾಡಿ ಪರ್ಚೇಸ್ ಮಾಡೋಕೆ ಅವಶ್ಯಕತೆ ಬರಲ್ಲ. ಇವರಿಗೆ ಕಮಾಯಿ ಬೇಕು, ಕಮಿಷನ್ ಬೇಕು, ಹೊಸ ಗಾಡಿ ಪರ್ಚೇಸ್ ಮಾಡ್ತಾರೆ. ಇದೇ ಆಗ್ತಾ ಇರೋದು ಮುನ್ಸಿಪಾಲಿಟಿಯಿಂದ. ದಯವಿಟ್ಟು ಇದು ಸ್ಟಾಪ್ ಮಾಡಬೇಕು. ನನ್ನ ಮುಖಾಂತರ ಡಿ ಸಿಗೆ ನಾನು ಹೋಗ್ಬಿಟ್ಟು ಗಮನಕ್ಕೆ ಹೇಳ್ತೀವಿ, ಕರ್ಕೊಂಡು ಬರ್ತೀವಿ. ಯಾರು ನೋಡಿ ಸರ್ ಇದು ಎಷ್ಟು ಗಾಡಿ ನಿಲ್ಸಿದ್ದಾರೆ, ನಾವು ಯಾರು ನೋಡ್ತೀವಿ, ಈ ವಿಡಿಯೋ ಡಿ ಸಿ ಅವ್ರಿಗೆ ತೋರಿಸ್ತೀವಿ, ಡಿ ಸಿ ಅವ್ರಿಗೆ ಕಳಿಸ್ತೀವಿ. ಇಪ್ಪತ್ತಾರು ಆಟೋ ಟಿಪ್ಪರ್ ಇದೆ, ಅಲ್ಲಿ ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಇಪ್ಪತ್ತಾರು ಆಟೋ ಟಿಪ್ಪರ್ ಇದೆ, ಇಪ್ಪತ್ತಾರು ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಇಪ್ಪತ್ತ ಇಪ್ಪತ್ತಾರು ಜನ ಅವ್ರು ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ? ಮೈನ್ ರೋಡ್ ಅಲ್ಲಿ ಹೋಗ್ತಾರೆ, ಆಲ್ದ ಮರದ ಮೈನ್ ರೋಡ್ ಅಲ್ಲಿ ಏನು ಸರ್ ಅಷ್ಟೇ ಬಂದ್ಬಿಡ್ತೀವಿ. ಇಲ್ಲಿ ಯಾರಿಗ್ ನೋಡ್ಬೇಕು ಹೇಳಿ?
ಯಾರು ಕಲ್ಸ್ಕೊಡಿ. ಮೈನ್ ರೋಡ್ ಅಲ್ಲಿ ನೋಡ್ತಾ ಇರ್ತೀವಿ, ಬಿಮ್ಮಲ್ ಬಿಮ್ಮಲ್ ಕ್ಲೀನ್ ಬಿಮ್ಮಲ್ ಕ್ಲೀನ್ ಮಾಡ್ಕೊಳ್ಳಿ, ಬಿಮ್ಮಲ್ಲಿಂದ ಮಾಡ್ಕೊಂಡು ಬರ್ತಾರೆ. ಮೈನ್ ರೋಡ್ ಅಲ್ಲಿ ಎಷ್ಟು ಕಸದಲ್ಲಿ ಬರುತ್ತೆ, ಏನು ಅಷ್ಟು ಬರಲ್ಲ. ಒಳಗಡೆ ಇನ್ನಲ್ಲಿ ಬರ್ಬೇಕು, ಇನ್ ಬಂದ್ಬಿಡಿ, ಔಟ್ಗೆ ಹೋಗುವ ಔಟ್ಗೆ ಯಾರು ಇವ್ರು ಕಲ್ಸೋದು? ಇಲ್ಲಿ ಕೆಲಸ ಕೊಟ್ಟಿರೋದೇ ಹಣ ತಗೊಂಡು ಕೊಟ್ಟಿದ್ದಾರೆ, ಅವ್ರ ಮೇಲೆ ಪ್ರಾಬ್ಲಮ್ ಶುರು ಆಗ್ತದೆ ಅಲ್ಲಿ ಕೆ ಜಿ ಎಫ್ ಅಲ್ಲಿ. ಬೇರೆಯವ್ರಿಗೆ ಬೇರೆಯವ್ರು ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ಡಿ ಸಿ ಹತ್ರ ಡೈರೆಕ್ಟ್ ಆಗಿ ಹೇಳ್ತೀವಿ. ಇಲ್ಲಿ ಇಪ್ಪತ್ತಾರು ಟಿಪ್ಪರ್ಗಳು, ಟಿಪ್ಪರ್ ಲಾರಿ ಇದೆ, ಟಿಪ್ಪರ್ ವಾಹನ ಇದೆ, ಹ್ಮ್ ಟಿಪ್ಪರ್ ಇದೆ ಇಪ್ಪತ್ತಾರು ಜನಕ್ಕೆ. ಇನ್ನೊಂದು ಗಮನಕ್ಕೆ, ಇಲ್ಲಿ ಕೌನ್ಸಿಲರ್ಗಳು ಸುಮ್ಮನೆ ಇದ್ಬಿಟ್ಟು ಯಾರು ಬಂದು ನೋಡಿ ನೀವು ಫಸ್ಟ್ ಎಷ್ಟು ಗಾಡಿಗಳಿರುತ್ತೆ ಎಲ್ಲ ಕೌನ್ಸಿಲರ್ ಗೊತ್ತಾಗ್ಬೇಕು. ಇಲ್ಲಿ ಕೌನ್ಸಿಲರ್ ಪರವಾಗಿ ನಾ ಮಾತಾಡ್ತಾ ಇರೋದು, ನನಗೇನು ಅವಶ್ಯಕತೆ ಇಲ್ಲ ಅದು. ನಾವು ಹ್ಯೂಮನ್ ರೈಟ್ಸ್ ಅಲ್ಲಿ ಅವೇರ್ನೆಸ್ ಕೊಡ್ಲೇಬೇಕಾಗತ್ತೆ. ಪಬ್ಲಿಕ್ ನಮ್ಮ ಗೌರ್ಮೆಂಟ್ ಪಬ್ಲಿಕ್ ಟ್ಯಾಕ್ಸ್ ಪೇಡ್ ದುಡ್ಡು ಇದು, ಮುನ್ಸಿಪಾಲಿಟಿ ಯಾರ್ದು ದುಡ್ಡಿಲ್ಲ ಅದು. ನಿಮ್ಗೆಲ್ಲ ಒಂದು ಸೇವೆ ಮಾಡಬೇಕು, ಒಂದು ಯಾಕೆ ನಿಮ್ಗೊಂದು ರಿಸ್ಕ್ ತಗೊಂಡು ಇಲ್ಲಿ ಬರ್ತಾ ಇದೀವಿ, ಬಂದಿದೀವಿ, ಇಲ್ಲಿ ಬಂದು ನೋಡ್ತಾ ಇದೀವಿ. ನೋಡಿದ್ರೆ ಯಾರು ಒಬ್ಬನ ಕಾಣಿಸಲ್ಲ, ಏನಿಲ್ಲ. ಅದೇ ತರ ಗೌತಮ್ ನಗರಲ್ಲಿ ಖಾತಾ ಮಾಡ್ಬೇಕಂದ್ರೆ ಡೈರೆಕ್ಟ್ ಆಗಿ ಪಬ್ಲಿಕ್ ಅವ್ರಿಗೆ ಒಂದು ಇಂಟಿಮೇಷನ್ ಕೊಡ್ತಾರೆ, ಡೈರೆಕ್ಟ್ ನೀವು ಹೋಗಿ ಆಫೀಸ್ ಹತ್ರ, ಇದಕ್ಕೆ ಬ್ರೋಕರ್ ಬೇಡ, ಇನ್ನೊಬ್ರು ಬೇಡ, ಡೈರೆಕ್ಟ್ ಆಗಿ ಖಾತಾ ನಿಮ್ಗೆ ಆಗಿರೋ ನನಗೆ ಹೇಳಿ, ನಾ ಮಾಡ್ಕೊಡ್ತೀನಿ, ಡಿ ಸಿ ಹತ್ರ ಹೇಳ್ತೀವಿ. ಇದು ಮುನ್ಸಿಪಾಲಿಟಿ ಕೊಡ್ಬೇಕು ಖಾತಾ ಅದು. ಅದು ಬಿಟ್ರೆ ಬ್ರೋಕರ್ ಇಟ್ಕೊಂಡು ನಾವು ಖಾತಾ ಕೊಡ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂದ್ರೆ ಎಮ್ ಎಲ್ ಎ ಹತ್ರ ಹೋಗ್ಬಿಟ್ಟು ಹೇಳಿ, ಸರ್ ಇಷ್ಟು ಕೇಳ್ತಾರೆ ಇಷ್ಟು ಕೇಳ್ತಾರೆ ನಾವು ಹೇಳಿ. ಎಮ್ ಎಲ್ ಎ ಇದ್ದಾರಲ್ಲ, ಎಮ್ ಎಲ್ ಎ ಗಮನ ಕೂಡ ಏನಾದ್ರು ಹೇಳ್ತಾ ಇದ್ದೀವಿ, ಮೇಡಮ್ ಅವರೇ ಟ್ಯಾಕ್ಸ್ ಕೊಡೋ ದುಡ್ಡು ಎಷ್ಟಿದೆ ನೋಡಿ. ಎಮ್ ಎಲ್ ಎ ಮೇಡಮ್ ಅವ್ರಿಗೆ ಇದು ಅವ್ರ ಗಮನಕ್ಕೆ, ಅವ್ರು ಹೇಳಿದಾರೆ ಗೊತ್ತಿಲ್ಲ, ಮೇಡಮ್ ಅವರೇ ಹೊಸದು ಹೊಸದು ಗಾಡಿಗಳು ನಿಲ್ಸಿದ್ದಾರೆ, ನೀವು ಬಂದು ಯಾರೇ ಚೆಕ್ ಮಾಡಿ ಏನಕ್ಕೆ ನಿಲ್ಸಿದ್ದಾರೆ. ಇಪ್ಪತ್ತಾರು ಜನ ಎಂಪ್ಲಾಯಿಗಳು ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಇಪ್ಪತ್ತು ಜ ಇಪ್ಪತ್ತಾರು ಜನಕ್ಕೆ ಒಂದೊಂದು ಈ ತರ ಕಸಗಳ ವಾಹನಗಳು ಕೊಟ್ಟಿದ್ರೆ ಒಳ್ಳೇದಾಗುತ್ತಲ್ಲ. ಇಲ್ಲಿ ಯಾರಿದ್ದಾರೆ, ಇಲ್ಲಿ ಏನು ರೆಡಿ ಆಗ್ತಾ ಇದೆ, ಏನೆಲ್ಲ ಒಬ್ಬನಿಲ್ಲ ಅಲ್ಲಿ, ಒಂದೇ ಒಂದು ಜನ ಇಲ್ಲ. ಹಂಗಂದ್ರೆ ಇದಕ್ಕೆ ಎಂಟು ಕೋಟಿ ಹಾಕ್ಬಿಟ್ಟು ಯಾರ ದುಡ್ಡಲ್ಲಿ ಹಾಕ್ತಾರೆ? ಎಲ್ಲ ಮುನ್ಸಿಪಾಲಿಟಿ ಅವ್ರವ್ರ ದುಡ್ಡ, ಪಬ್ಲಿಕ್ ನಮ್ ತರ ಟ್ಯಾಕ್ಸ್ ಪಡೆ ದುಡ್ಡುಗಳದು. ಇದು ತಪ್ಪಾಗತ್ತೆ. ದಯವಿಟ್ಟು ಡಿ ಸಿ ಅವ್ರ ಗಮನಕ್ಕೆ ಗಮನಕ್ಕೆ ಹೇಳ್ತಾ ಇದೀವಿ, ಮುನ್ಸಿಪಾಲಿಟಿ ಡೈರೆಕ್ಟರ್ ಮುನ್ಸಿಪಾಲಿಟಿ ಮಿನಿಸ್ಟ್ರಿ ಗಮನಕ್ಕೆ ಹೇಳ್ತಾ ಇದೀವಿ. ಹಂಡ್ರೆಡ್ ಒನ್ ಪರ್ಸೆಂಟ್ ಈ ವಿಷಯ ತಗೊಂಡು ಇಲ್ಲಿಂದ ನಾವು ಇಶ್ಯೂ ಮಾಡ್ಲೇ ಮಾಡ್ತೀವಿ. ಬಂದಿದ್ದು ಡಿ ಸಿ ಅವರು ಶಾರ್ಟ್ಲಿ ನೋಡ್ಬೇಕು. ಜೈ வணக்கம். நாங்க எனக்கு வந்து இந்த கௌதம் நகர் மேட்ரு வந்து ரொம்ப பேர் கம்ப்ளைண்ட் பண்றதுக்கு ஆரம்பிச்சாங்க. என்ன விஷயத்தை கம்ப்ளைண்ட் பண்ணாங்கன்னா, நான் முன்சிபாலிட்டி கமிஷனருக்கு சொல்ல சொல்ல கடமைப்பட்டுள்ளது என்னன்றா, முன்சிபாலிட்டி அண்டர்ல தான் அதுங்கெல்லாம் வர்றது. முன்சிபாலிட்டி அண்டர் வர்ற நேரத்துல நீ காத்தா பண்றது சந்தோஷம் எங்களுக்கு, காத்தா பண்ணு. இதுல நாங்க தான் நாங்க இருந்தா தான் காத்தா பண்ணுன்றதெல்லாம் தவறு.
பப்ளிக் யாருன்னா யார் வந்தாலும் கௌதம் நகர்ல இருக்கிறவங்க யார் வந்தாலும் முனிசிபாலிட்டியில காத்தா பண்ணலாம். முனிசிபாலிட்டி அதுக்கு தான் இருக்கிறது. முனிசிபாலிட்டி டேக்ஸ் கலெக்ஷன் பண்ணோம். அங்க என்ன ஆகுது, லீகலா என்ன ஆகுது அமௌண்ட், அந்த அமௌண்ட்ல தான் முனிசிபாலிட்டி பண்ணோம். அது விட்டு யாரோ ஒருத்தர் சொல்றாங்கன்னா இல்ல நாங்க வந்தா தான் பண்ணனா அதுக்கு அப்ஜெக்ஷன் நான் தான் ஃபர்ஸ்ட் வருவேன். ஏன்னா அது தவறு. பப்ளிக் யூஸ் ஆகிற இடம், பப்ளிக் வந்து அவங்க வீடு கட்டிக்கிறாங்க, வீடு கட்டிக்கிறாங்க, முனிசிபாலிட்டி வந்து டேக்ஸ் கட்டிக்கிறாங்க. இன்னைக்கு எம்எல்ஏ மேடம் ஃபைட் பண்ணி டேக்ஸ் பண்றதுக்கு கட்டுறதுக்கு அலோவ் பண்ணி கொடுத்துக்கிறாங்க. சந்தோஷம் நம்மளுக்கு, அதோட மாற்று கருத்து இல்லை. ஆனாலும் சில பேர் குறிப்பிட்டு அங்க குறுக்கிட்டு என்ன பண்றாங்க, நான் சொன்னா தான் சைன்ட்டு இங்க முனிசிபாலிட்டி உள்ளுக்கிற சில ஆட்களை வச்சு கேம் பிளே பண்றாங்க. அந்த கேம் பிளே நான் ஏத்துக்க மாட்டேன். தயவு செய்து முனிசிபாலிட்டி கமிஷனருக்கு என்னுடைய பணிவான வேண்டுகோள், கௌதம் நகர்ல யாரு காத்தா பண்ணணுமோ அந்த பப்ளிக் யாரு வந்தாலும் நீங்க ரெண்டாயிரம் காத்தாகுது, ஆயிரம் காத்தாகுது, மூணாயிரம் காத்தாகுது எனக்கு தெரியாது. அந்த காத்தா வந்து நீங்க டைரக்டா பண்ணி கொடுக்க வேண்டியது உங்க கடமை, முனிசிபாலிட்டி கடமை நீங்க பண்ணணும். அதே மாதிரி யார்டு, நாங்க யார்டுக்கு போயிருந்தோம். யார்டுல நம்ம கவுன்சிலர் கேட்க வேண்டிய கேள்விங்க, கிட்டத்தட்ட முப்பத்தஞ்சு கவுன்சிலர் இருக்கிறாங்க. புதுசா ஒரு இருபத்தஞ்சு இருபத்தாறு அப்பாயின்மெண்ட் ஆகிக்கிறாங்க. இருபத்தாறு அப்பாயின்மெண்ட் ஆகிக்கிறவங்க எந்த இடத்துல அப்பாயின்மெண்ட் பண்ணிக்கிறாங்க? மெயின் ரோடு கிளீன் பண்றதுக்கு இல்ல, இன்னர்ல கிளீன் பண்ணோம். இருபத்தாறு அப்பாயின்மெண்ட் எந்த பேஸ்ல அப்பாயின்மெண்ட் ஆகிக்கிறாங்க அது அவங்கள சார்ந்தது. எவ்வளவு கொடுத்துட்டு வந்துக்கிறாங்களோ அவங்கள சார்ந்தது. சிலதெல்லாம் என்கிட்ட மாஹித்தி இருக்குது, இன்ஃபர்மேஷன் இருக்குது. அவங்க வந்துக்கிறவங்க கூட சும்மா வரல, ஸ்பான்சர்ஷிப் மாதிரி கொஞ்சம் கொஞ்சம் யாராகட்டும் இது பண்ணிட்டு தான் வந்துக்கிறாங்க. அது நாங்கள் வெளி வெளிப்படையா சொல்ல, டிசிக்கு டைரக்டா நான் சொல்றேன் நான். ஏன்னா இந்த யார்டில் கிட்டத்தட்ட இருபத்தாறு நாங்க இப்ப போய் செக் பண்ணிட்டு வந்தோம். இருபத்தாறு ஆட்டோ டிப்பர் தானே தலைவர், ஆட்டோ டிப்பர் வண்டிக்கும் இருபத்தாறு அப்பாயின்மெண்ட் ஆகிக்கிறாங்க இல்லையா? இருபத்தாறு அப்பாயின்மெண்ட் ஆகிட்டு ஒரு ஒரு லைன் ஏரியா கூட, ஒரு ஒரு வார்டு கூட கேஜிஎஃப்ல ஹண்ட்ரட் ஒன் பர்சன்ட் கிளீன் ஆகுது. அது விட்டு நீ என்ன என்ன பண்றதுக்குறீங்க? எவ்வளோ வண்டி எவ்வளோ வண்டி இருக்கு? அதிக அதிகமான வண்டி யார்ல இருக்குது? யார்ல என்ன பண்றாங்க? யார்ல வந்து கிட்டத்தட்ட வள்ளல் முன்சாமி பிரிவுல எட்டு கோடி ரூபாய் அலாட்மெண்ட் ஆகுது யாருக்கு? யாருக்கு அலாட் அலாட் மூணு கோடி ரூபாய் பில்டிங் கட்டுறதுக்கு, பில்டிங் அந்த கசா அந்த இதெல்லாம் ரெடி பண்றதுக்கு மூணு, மீதி அஞ்சு கோடி வண்டி வாங்குனது. வண்டி இன்னும் அப்படியே இருக்குது வண்டி. இது முனிசிபாலிட்டி கவனத்துக்கு நான் சொல்றது. வண்டியை நான் டிசிக்கு ஆல்ரெடி கம்ப்ளைண்ட் பண்ணிக்கிறேன், முனிசிபாலிட்டி அட்மினிஸ்ட்ரேட்டர் டைரக்டர் கம்ப்ளைண்ட் பண்ணிக்கிறேன், முனிசிபாலிட்டி கமிஷனர் பண்ணி கிட்டத்தட்ட வண்டிங்களை போய் யார்ல பாருங்க, ஒரே ஒரு கவுன்சிலர் பாத்துக்கிறாங்களா? யார்ல போயிட்டு சுச்சுவேஷன் தெரியுதா கவுன்சிலருங்களுக்கு? இது மக்களுடைய டாக்ஸ் பேட், பொதுவான டாக்ஸ் பேட், இது மக்களுடைய டாக்ஸ் பேடு. அந்த டாக்ஸ் பேட்ல யார்ல கிட்டத்தட்ட வண்டி புது புது வண்டிங்க அப்படியே நின்றுக்குது. இப்ப இவங்க என்ன பண்றாங்க, அந்த வண்டி ஸ்கிராப்னு போட்டு புது வண்டி பர்ச்சேஸ் பண்றாங்க. அதே மாதிரி நம்மளுடைய சகோதரர்கள் இருபத்தாறு பேர் அப்பாயின்மெண்ட் ஆகிக்கிறாங்க. அவங்க எந்த பேஸ்ல வந்துக்கிறாங்க சந்தோஷம் எங்களுக்கு, அவங்களை பத்தி குறையில. அவங்க கிட்ட நீ பிரியா பண்ணியிருந்தாலும் நான் சந்தோஷப்படுவேனே.
அந்த இருபத்தாறு பேர்கிட்ட பிரியா பண்ணியிருந்தேனா நான் சந்தோஷப்படுவேனே. அவங்களும் ஏகப்பட்டவங்க தானே, அவங்க கிட்ட கொஞ்சம் கொஞ்சம் வாங்குறது, இவனுக்கு கொடுக்கணுன்றது அவனுக்கு கொடுக்கணுன்றது. ஏன்னா ஏகப்பட்ட ஜனம் கஷ்டப்பட்டு வந்துக்கிறவங்க எல்லாமே அவங்க கிட்டே வாங்கிக்கிட்டு தண்ணி பண்ணிக்கிறேங்க. அவங்க வெளியில சொல்றதுக்கு பயப்படுவாங்க. ஆனா சிலது எனக்கு ரூட்டு தெரியும். யாரு ஒருத்தர் பேரு, யாரோ ஒருத்தர் பேரு கோலார்ல சவுடாரெட்டின்றாங்க, இங்க போனா இங்க ஒருத்தர்ன்றாங்க, இங்க போனா இங்க ஒருத்தர். இதெல்லாம் தப்பான வேலை நடக்குது. ದಯವಿಟ್ಟು ನನಗೆ ಒಂದೇ ಒಂದು ಮುನ್ಸಿಪಾಲಿಟಿ ಕಮಿಷನರ್ ಆನ್ಸರ್ ಮಾಡಿ ಆನ್ಸರ್ ಮಾಡಬೇಕು ಈ ಕ್ವಶನ್ಗೆ. ಯಾಕಂದ್ರೆ ಗೌತಮ್ ನಗರ ನೀವು ಖಾತಾ ಮಾಡ್ತೀರಾ, ಸಂತೋಷ ನಮ್ಗೆ. ಗೌತಮ್ ನಗರಲ್ಲಿ ಮುನ್ಸಿಪಾಲಿಟಿಗೆ ಯಾರು ಬಂದ್ರೆ, ಗೌತಮ್ ನಗರ ಜನ ಪಬ್ಲಿಕ್ ಬಂದ್ರೆ ನೀವು ಖಾತಾ ಮಾಡಿ. ಇನ್ನೊಬ್ರು ಎಂಟರ್ಪ್ರೈಡ್ ಆಗೋದು ಅವ್ರು ನಾ ಬಂದ್ರೆ ಮಾತ್ರ ಮಾಡ್ಬೇಕಂದ್ರೆ ಹಂಗಂದ್ರೆ ಏನು ಅವರೇ ಮೈನ್ ಆಗ್ತಾರಲ್ಲ, ತಪ್ಪಲ್ಲ ಅದು. ಹಂಗಂದ್ರೆ ಬೆನಿಫಿಟ್ಗೋಸ್ಕರ ಅವ್ರು ಸ್ಟಾಪ್ ಮಾಡ್ತಾರೆ, ಆದ್ರೆ ಮಾಡೋಕ್ಕೆ ಬೇ ಹೋಗ್ಬೇಡ. ದಯವಿಟ್ಟು ಇಲ್ಲಿರೋ ಮುನ್ಸಿಪಾಲಿಟಿ ಕಮಿಷನರ್ ಮಾಡಬೇಕಂತ ನನ್ನ ಮುಖಾಂತರ ಕೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.